ನಮಸ್ತೆ ವೀಕ್ಷಕರೇ, ನನ್ನ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇಂದು ನಾವು 50 ರೂಢನಾಮ ಪದಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋನ ಲೈಕ್ ಮತ್ತು ಶೇರ್ ಮಾಡಿ. ಹಾಗಾದ್ರೆ ಶುರು ಮಾಡೋಣ. ಮೊದಲನೆಯ ರೂಢನಾಮ ಸಾಗರ. ಸಾಗರ. ಎರಡನೆಯ ರೂಢನಾಮ ನದಿ. ನದಿ. ಮೂರನೆಯ ರೂಢನಾಮ ಅಂಗಡಿ. ಅಂಗಡಿ. ನಾಲ್ಕನೆಯ ರೂಢನಾಮ ಹಣ್ಣು. ಹಣ್ಣು. ಐದನೆಯ ರೂಢನಾಮ ಮಾನವ. ಮಾನವ. ಈ ರೂಢನಾಮಗಳು ಅಂದ್ರೆ ರೂಢಿಯಿಂದ ಬಂದಂತಹ ನಾಮಗಳಾಗಿರ್ತವೆ ಅಥವಾ ಪದಗಳಾಗಿರ್ತದೆ. ಆರನೆಯದ್ದು ಹುಡುಗ. ಹುಡುಗ. ಏಳನೆಯದ್ದು ಶಾಲೆ. ಶಾಲೆ. ಎಂಟನೆಯದ್ದು ಪಕ್ಷಿ. ಪಕ್ಷಿ. ವಿಡಿಯೋ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ ಮತ್ತು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನನಗೆ ಸಪೋರ್ಟ್ ಮಾಡಿ. ಒಂಬತ್ತನೆಯ ರೂಢನಾಮ ಪಟ್ಟಣ. ಪಟ್ಟಣ. ವಿಡಿಯೋದಲ್ಲಿ ಏನಾದರೂ ತಪ್ಪಿದ್ರೆ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ, ನಾನು ಅದನ್ನು ತಿದ್ದೋಕೆ ಪ್ರಯತ್ನ ಪಡ್ತೇನೆ. 11ನೆಯ ರೂಢನಾಮ ಕೆರೆ. 10ನೆಯ ರೂಢನಾಮ ಬಳ್ಳಿ. 11ನೆಯ ರೂಢನಾಮ ಕೆರೆ. 12ನೆಯದ್ದು ಎಮ್ಮೆ. 12ನೆಯದ್ದು ಎಮ್ಮೆ. 13ನೇ ರೂಢನಾಮ ಪ್ರಾಣಿ. ಪ್ರಾಣಿ. 14ನೇ ರೂಢನಾಮ ಮರ. ಮರ.
15ನೇ ರೂಢನಾಮ ಸಮುದ್ರ, ಸಮುದ್ರ. 16ನೇ ರೂಢನಾಮ ಹೊಳೆ, ಹೊಳೆ. 17ನೇ ರೂಢನಾಮ ಪರ್ವತ, ಪರ್ವತ. 18ನೇ ರೂಢನಾಮ ಎಲೆ, ಎಲೆ. 19ನೇ ರೂಢನಾಮ ಆನೆ, ಆನೆ. 20ನೇದ್ದು ಗಂಡು, ಗಂಡು. 21ನೆಯದ್ದು ಗುಡಿಸಲು, ಗುಡಿಸಲು. 22ನೇ ರೂಢನಾಮ ಹೂವು, ಹೂವು. 23ನೇ ರೂಢನಾಮ ಮೇಜು, ಮೇಜು. 24ನೇ ರೂಢನಾಮ ಸೈನ್ಯ, ಸೈನ್ಯ. 25ನೆಯದ್ದು ಹಳ್ಳಿ, ಹಳ್ಳಿ. ಇವೆಲ್ಲ ಪದಗಳು ಮೊದಲಿನಿಂದ ಅಂದ್ರೆ ರೂಢಿಯಿಂದ ಬಂದಂತ ಪದಗಳು. ಹಾಗಾಗಿ ಇದನ್ನು ರೂಢನಾಮ ಎಂದು ಕರೆಯುತ್ತಾರೆ. 26ನೇ ರೂಢನಾಮ ತಿಂಡಿ, ತಿಂಡಿ.
27ನೆಯದು ಗಿಡ, ಗಿಡ. 28ನೇ ರೂಢನಾಮ ಪಕ್ಷಿ, ಪಕ್ಷಿ. 29ನೇ ರೂಢನಾಮ ಮಗು, ಮಗು. 30ನೇ ರೂಢನಾಮ ಮಹಿಳೆ, ಮಹಿಳೆ. 31ನೆಯದು ನಾಯಿ, ನಾಯಿ. 32ನೇ ರೂಢನಾಮ ಖಂಡ, ಖಂಡ. 33ನೇ ರೂಢನಾಮ ಹೆಂಗಸು, ಹೆಂಗಸು. 34ನೇ ರೂಢನಾಮ ರಾಜ, ರಾಜ. 35ನೆಯದ್ದು ಬೆಟ್ಟ, ಬೆಟ್ಟ. 36ನೇ ರೂಢನಾಮ ದೇವಾಲಯ, ದೇವಾಲಯ. 37ನೇ ರೂಢನಾಮ ಚೆಂಡು, ಚೆಂಡು. 38ನೇ ರೂಢನಾಮ ಬಾಲಕಿ, ಬಾಲಕಿ. 39ನೇ ರೂಢನಾಮ ಮನೆ, ಮನೆ. 40ನೇ ರೂಢನಾಮ ಪುಸ್ತಕ, ಪುಸ್ತಕ. 41ನೇ ರೂಢನಾಮ ಊರು, ಊರು. 42ನೇ ರೂಢನಾಮ ಅಡಿಕೆ, ಅಡಿಕೆ. 43ನೇ ರೂಢನಾಮ ಮಕ್ಕಳು, ಮಕ್ಕಳು. 44ನೇ ರೂಢನಾಮ ದೈವ, ದೈವ. 45ನೇ ರೂಢನಾಮ ಜನರು, ಜನರು. 46ನೇ ರೂಢನಾಮ ಕಾಡು, ಕಾಡು. 47ನೇ ರೂಢನಾಮ ಹೆಣ್ಣು, ಹೆಣ್ಣು. 48ನೇ ರೂಢನಾಮ ಹುಡುಗಿ, ಹುಡುಗಿ. 49ನೇ ರೂಢನಾಮ ದೇಶ, ದೇಶ. 50ನೇ ರೂಢನಾಮ ರಾಜ್ಯ. ಧನ್ಯವಾದಗಳು.
ರಾಜ್ಯ.